Hi hello welcome to my channel Bindu Mahesh ವ್ಲಾಗ್ಸ್ಗೆ. So ಇವತ್ತಿನ ರೆಸಿಪಿ ಕೊಟ್ಟೂರು ಮಿರ್ಚಿ ಹೇಗೆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸರ್ ಜಾರಿಗೆ ಒಂದು ಬೌಲ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು, ತದನಂತರ ಕಲ್ಲುಪ್ಪು, ಸಣ್ಣುಪ್ಪಲ್ಲೇ ಕಲ್ಲುಪ್ಪು ಬರುತ್ತಲ್ಲ, ಆ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಒಂದು ಮೀಡಿಯಮ್ ತರಿ ತರಿ ರೀತಿಯಲ್ಲಿ ನುಣ್ಣಗೆ ಮಾಡಿಕೊಂಡು ಬರೋಣ. ನೋಡಿ, ಈ ತರಿ ತರಿ ಇದೆ, ಉಪ್ಪು ಉಪ್ಪು ಜೀರಿಗೆ ಜೀರಿಗೆ ಸಮೇತ ಇದೆ. ಸೊ ಒಂದು ಕೊಟ್ಟೂರು ಮೆಣಸಿನ್ಕಾಯಿ ಬರುತ್ತಲ್ಲ, ಸೊ ಉದ್ದುದ್ದ ಉದ್ದುದ್ದ, ಸೊ ಆ ಥರ ಮೆಣಸಿನ್ಕಾಯಿನ ಈ ಕಡೆ ಹಿಂದಿನ ಭಾಗವನ್ನು ಮುರಿದ್ಬಿಟ್ಟು ತೊಟ್ಟನ್ನು ಮುರ್ಕೊಳ್ಬೇಕು. ಎಲ್ಲ ಪ್ಲೇಟಲ್ಲಿರೋ ತೊಟ್ಟನ್ನು ಮುರಿದ್ಬಿಟ್ಟು, ಸೊ ಅದನ್ನು ನೋಡಿ ಈ ಥರ ಒಂದು ಫೋರ್ಕು ಅಥವಾ ಒಂದು ಸೂಜಿ ಯಾವುದ್ರಲ್ಲಾದರೂ ಆಗಲಿ ಈ ಥರ ಹಿಂಗೆ ಎರಡು ಭಾಗ, ಅಂದರೆ ಈ ಒಂದು ಕಡೆ ಮಾತ್ರ ಅದು ಪೋರ್ಸ್ ಓಪನ್ ಆಗಬೇಕಷ್ಟೆ. ಸೊ ಆಮೇಲೆ ಆ ಪೌಡರ್ ಇರುತ್ತಲ್ಲ ನಾನು ಮಾಡ್ಕೊಂಡಿರೋ ಫಿಲ್ಲಿಂಗು, ಆ ಪೌಡರ್ನ ಅದಕ್ಕೆ ಫಿಲ್ ಮಾಡಬೇಕು. ಫಿಲ್ಲಿಂಗಿಗೋಸ್ಕರ ನಾನು ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಮಾಡ್ಕೊಂಡ್ಮೇಲೆ ಅಷ್ಟರೊಳಗೆ ನಾವು ಒಂದು ಎಣ್ಣೆನ ಒಂದು ಪ್ಯಾನಲ್ಲಿ ಕಾಯಕ್ಕಿಡೋಣ. ಹಿಟ್ಟು ಕಲಸೋಕ್ಕೂ ಮುಂಚೆ ಕಾಯಕ್ಕಿಟ್ಟಿದ್ದೀನಿ. ನಾವು ನೆಕ್ಸ್ಟ್ ಒಂದು ಬೌಲಿಗೆ ಒನ್ ಆ್ಯಂಡ್ ಹಾಫ್ ಕಪ್ಪಷ್ಟು ಹಿಟ್ಟು ಹಾಕಿಬಿಟ್ಟು, ಹಿಟ್ಟು ಹಾಕಿದ ತಕ್ಷಣವೇ ನಾವು ಸೋಡಾ ಬರುತ್ತಲ್ವ, ಸೋಡಾ ನಮ್ಗೆ ಎಷ್ಟು ಬೇಕೋ ಆ ಥರ ಅಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಎರಡು ಚಿಟಿಕೆಯಷ್ಟು ಹಾಕಿದ್ದೀನಿ. ಅದಾದಮೇಲೆ ಜೀರಿಗೆ, ಆಮೇಲೆ ಅಜ್ವಾನನ ಕ್ರಷ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ವಾಟರ್ ಕಲ್ಸ್ ವಾಟರ್ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಉಪ್ಪು ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಆಗಿರಬೇಕು. ಈಗ ತುಂಬಿದ್ವಲ್ವ, ಅದನ್ನು ಈಗ ಎಣ್ಣೆ ಕಾದಿದೇನೋ ಇಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಯಾವ ಥರ ಬಿಡಬೇಕು ಅಂತ ತೋರಿಸ್ತಿದ್ದೀನಿ ನೋಡಿ. ಅದನ್ನು ಹಿಂದಿನ ಮುಖ ಮಾಡಿಬಿಟ್ಟು ಹಿಂಗೆ ರೊಟೇಟ್ ಮಾಡಿ ಬಿಟ್ಟಾಗ ಸೇಮ್ ಕೊಟ್ಟೂರು ಸ್ಟೈಲ್ ಮೆಣಸಿನ್ಕಾಯಿ ಬರುತ್ತೆ. ಜೀರಿಗೆ ಒಳಮಖ ಇರಬೇಕು, ಬರೀ ಮೆಣಸಿನ್ಕಾಯಿ ಹೊರಗಡೆ ಇರಬೇಕು. ಸೂಪರ್ ಟೇಸ್ಟಿಯಾಗಿರುವಂತಹ ಕೊಟ್ಟೂರು ಮೆಣಸಿನ್ಕಾಯಿ ಈ ಚಳಿಗೆ ತಿನ್ನೋಕೆ ಸೂಪರಾಗಿರುತ್ತೆ. ಈ ವೆದರಿಗೆ ಕರೆಕ್ಟ್ ರೆಸಿಪಿ ಅನಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ. ಕ್ರಿಸ್ಪಿನೆಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ, ಸೂಪರ್ ಟೇಸ್ಟ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಂದು ಮಹೇಶ್.